ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಯಾವ ತರ ಹೋಗ್ತಿದೆ ಅಂತೀರಾ?
ಹೋದ್ ಸೀಸನ್ ಕಂಪೇರ್ ಮಾಡಿದ್ರೆ I think ಪರವಾಗಿಲ್ಲ.
ಪರವಾಗಿಲ್ಲ ಅಂದ್ರೆ ಯಾರು ಗೆಲ್ಬಾರ್ದು ಈ ಸೀಸನ್?
ಗೆಲ್ಬಾರ್ದು ಯಾರು?
ಓಕೆ,
ಎಲ್ಲಾರು ಬಂದಿರೋದ್ ವಿನ್ ಆಗಕ್ಕೆ ಅಲ್ವಾ? ಲೈಕ್ ಯಾರೋ ಒಬ್ರು ವಿನ್ ಆಗ್ತಾರೆ ಅದ್ರಲ್ಲಿ.
ಯಾರು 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 ಗೆಲ್ಬೇಕು? ಯಾರ ಆಟ ಚೆನ್ನಾಗಿದೆ ಅಂತೀರಾ?
ಗಿಲ್ಲಿ ಆಟ ಚೆನ್ನಾಗಿದೆ.
ಗಿಲ್ಲಿ ಅಂದ್ರೆ ಅವ್ರ ಕಾಮಿಡಿ ಇಷ್ಟ ಆಗುತ್ತಾ ಅಥವಾ ರೋಸ್ಟ್ ಮಾಡೋದು ಇಷ್ಟ ಆಗುತ್ತಾ ಅಂತ?
ಹಾ. ರೋಸ್ಟೆಡ್.
ರೋಸ್ಟ್. ಬಟ್ ಗಿಲ್ಲಿಗೆ ಬಿಗ್ ಬಾಸ್ ಒಳಗಡೆಗೆ ಯಾರಿಗೂ ಆಗಲ್ಲ ಅಲ್ವಾ ಗಿಲ್ಲಿ ಕಂಡ್ರೆ?
ಅವರೇ ಅಲ್ವಾ ಗೆಲ್ಲೋದು ಲಾಸ್ಟಲ್ಲಿ, ಯಾರಿಗೂ ಆಗಿಲ್ಲ ಅಂದ್ರೆ.
ಓಕೆ,
ನಮ್ ಸಪೋರ್ಟ್ ಇದೆಯಲ್ಲ, ಗೆಲ್ಲೇ ಗೆಲ್ತಾರೆ.
ಗೆಲ್ಲೇ ಗೆಲ್ತಾರೆ.
ಹಾ.
ವೋಟ್ ಮಾಡ್ತಿದ್ದೀರಾ ಡೈಲಿ?
ಹಾ, ವೋಟ್ ಮಾಡ್ತೀನಿ.
Thank ವೋಟ್ ಮಾಡ್ತಿದ್ದೀರಾ.
daily ಇಲ್ಲ, ಯಾವಾಗೋ ಒಂದ್ಸಲ ವೋಟ್ ಮಾಡ್ತೀನಿ.
Thank you bro.
Thank
Kannada Bigg Boss ನೋಡ್ತೀರಾ?
ಏ ಫುಲ್ ನೋಡ್ತೀವಿ.
ಫುಲ್ ನೋಡ್ತೀರಾ?
ಓ,
ಓಕೆ, ಯಾರು ಇಷ್ಟ ಆಗ್ತಾರೆ ಈ ಸೀಸನ್ ಅಲ್ಲಿ?
ನಮ್ಗೆ ಗಿಲ್ಲಿ ಸೀಸನ್ ಇಷ್ಟ ಇವಾಗ.
ಬಿಗ್ ಬಾಸ್ ಗಿಲ್ಲಿ ಬರೋದ್ ಬೇಡಣ.
ಹಾ, ಗಿಲ್ಲಿ.
ಓಕೆ,
ಹೌದು.
ಯಾಕೆ ಯಾಕೆ ಗಿಲ್ಲಿ ಇಷ್ಟ ಆಗ್ತಾರೆ?
ಯಾಕಂದ್ರೆ ಆಟ ಚೆನ್ನಾಗ್ ಆಡ್ತಾನೆ, ಎಲ್ರ ಜೊತೆ ಕಾಮಿಡಿ ಸಖತ್ತಾಗಿರುತ್ತೆ, ಓಕೆನಾ? ಇವಾಗ ಬಿಗ್ ಬಾಸ್ TRP ಬರ್ತಿರೋದೇ ಗಿಲ್ಲಿಯಿಂದ,
ಹಾ,
ಹೌದು.
ಓಕೆನಾ?
ಈಗ ಗಿಲ್ಲಿದು ಮತ್
ಅರ್ಧಕ್ಕರ್ಧ ಜನ ನೋಡೋರು ಗಿಲ್ಲಿಂದ ನೋಡತ್ತಾರ ಈ ಸೀಸನ್ ಪೂರ್ತಿ. ಅದ್ರಾಗ ಕಲರ್ಸ್ ಕನ್ನಡ ಫಸ್ಟ್ ಐತಿ ಈಗ.
ಹೌದು,
ಗಿಲ್ಲಿಂದ
ಜಾಸ್ತಿ TRP ಬಂದಿರೋದೇ ಈ ಸೀಸನ್ ಅಲ್ಲಿ.
ಎಲ್ಲ ಅವರೇ. ಅಂದ್ರೆ ಆಲ್ಮೋಸ್ಟ್ ಗಿಲ್ಲಿ ಕಂಡ್ರೆ ಬಿಗ್ ಬಾಸ್ ಒಳಗಡೆಗೆ ಇರಿಟೇಷನ್ ಆಗ್ತಿದೆ ಅಂತಾರಲ್ಲ.
ಯಾರಿಗೆ ಅಲ್ಲ, ಅವ್ರೆಲ್ಲ ಉರ್ಕೊಳಕತ್ತಾರ, ಯಾರಿಗೆ ಇಲ್ಲ, ಎಲ್ಲ ಬೇಕ.
ಹಾ
ಗಿಲ್ಲಿ ಕರೆಕ್ಟ್ ಆಗ್ಯದನ,
ಹಾ, ಅಷ್ಟೇ.
ಸೂಪರ್.
ಈಗ ಗಿಲ್ಲಿದು ಕಾವ್ಯದು ಒಂದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಗಿಲ್ಲಿದು ಕಾವ್ಯ ಫ್ರೆಂಡ್ಶಿಪ್ ಇವಾಗ ಇವಾಗ ಚೆನ್ನಾಗ್ ಆಗ್ತಾ ಇದೆ, ಓಕೆನಾ? ಫಸ್ಟ್ ಇರಿಟೇಟ್ ಮಾಡ್ಕೊಂತ ಇದ್ಲು ಕಾವ್ಯ, ಇವಾಗಂತೂ ಒಂಥರ ಲವರ್ಸ್ ತರ ಆಗಿದ್ದಾರೆ ಇವಾಗ, ಓಕೆನಾ?
ಓಕೆ, ರಕ್ಷಿತಾ ಬಗ್ಗೆ ಏನಂತೀರಾ?
ಇಲ್ಲ ಬಿಡೋಣ.
ರಕ್ಷಿತಾ ಒಂದ್ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ, ಒಂದ್ ಸ್ವಲ್ಪ ಗೇಮ್ ಅಲ್ಲಿ ತೋರಿಸ್ಬೇಕು ಅವ್ರ ಪವರ್ ಏನಂತ.
ಹೌದು.
ಓಕೆ, ಅವರು ಚೆನ್ನಾಗ್ ಆಡ್ತಾ ಇದಾರೆ, ಮಾತ್ ಚೆನ್ನಾಗ್ ಆಡ್ತಾರೆ. ಒಂದ್ ಸ್ವಲ್ಪ ಕನ್ನಡ ಕ್ಲಿಯರಿಟಿಯಾಗಿ ಬರ್ಬೇಕು ಅವ್ರದ್ದು ವಯಸ್ಸು ಅಷ್ಟೇ.
ಓಕೆ, ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಈಗ ಯಾರು ಚೆನ್ನಾಗ್ ಆಡಲ್ಲ, ಚೆನ್ನಾಗ್ ಆಡೋರ್ ಬಗ್ಗೆ ಅಬ್ಸರ್ವ್ ಮಾಡಿದ್ರು ಅಶ್ವಿನಿ ಮೇಡಮ್ ಒಂದ್ ಸ್ವಲ್ಪ ಕಳಪೆ ಆಟ ಆಡ್ತಿದ್ದಾರೆ,
ಅಶ್ವಿನಿ ಮೇಡಮ್,
ಹ್ಮ್.
ಓಕೆನಾ? ನಮ್ ಭಾಷೆ ರಜತ್ ಬಂದಿದ್ದಾರೆ, ಅವರು ನೆಕ್ಸ್ಟ್ ಲೆವೆಲ್ ಫೈಟಿಂಗ್ ಕೊಡ್ತಾರೆ.
ಓಕೆ ಬ್ರೋ, ನೀವೇನಂತೀರಾ?
ನಮ್ದು ಏನಿಲ್ಲ ಬ್ರೋ.
ಏನಿಲ್ಲ, ನೀವ್ ಹೇಳಿ.
ಇಲ್ಲ.
ಓಕೆ, ಯಾರು ಗೆಲ್ಬಾರ್ದು ಬಿಗ್ ಬಾಸ್?
ಅಶ್ವಿನಿ ಮೇಡಮ್ ಗೆಲ್ಬಾರ್ದು.
ಹ್ಮ್,
ಗೆದ್ರೆ ಗಿಲ್ಲಿ, ಇಲ್ಲ ಅಂದ್ರೆ ನಮ್ UK ಹುಲಿ Malu Nimnal, ಇವ್ರಿಬ್ರು ಬಿಟ್ರೆ ಬ್ಯಾರೆ ಯಾರು ಇರಬಾರ್ದು, ಗೆಲ್ಲಬಾರ್ದು ಅಲ್ಲಿ.
Malu. Thank you bro.
ಈ ಸಲ ಗೆಲ್ಲೋದೇ ಗಿಲ್ಲಿ ಅಷ್ಟೇ.
Gilli,
ಯಾರು ಗೆಲ್ಲಿ ಬಿಡ್ಲಿ, ಈ ಸಲ ಗೆಲ್ಲೋದೇ ಗಿಲ್ಲಿ.
thank you.
ದೂರ ನಿಂತ್ಕೊಳ್ಳಿ, ವೋಟ್ ಫಾರ್ ಗಿಲ್ಲಿ ಅಂತ ಒಂದು ಚೆಸ್ ಕೊಡ್ತೀವಿ.
ಹಾ, ಹೇಳಿ bro.
Vote for Gilli, Gilli villain.
First ಬರ್ಲಿ ಅಂತ ಹೇಳಿ ನಮಗೂ ಸ್ವಲ್ಪ
Thank you, thank you ma'am.
Okay, thank you.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ?
ಅವ್ನ್ ಕಾಮಿಡಿ ಮಾಡೋದು ಇಷ್ಟ ಅದಕ್ಕೆ.
ಕಾಮಿಡಿ ಇಷ್ಟ ಆಗುತ್ತೆ. ಬಟ್ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಕಂಡ್ರೆ ಯಾರಿಗೂ ಆಗಲ್ಲ ಅಲ್ವಾ?
ನಮಗೂ ಆಗಲ್ಲ.
ನಮಿಗಾಗುತ್ತ.
ನಿಮಗಾಗುತ್ತೆ. ಅಂದ್ರೆ ಅವರು ಬಿಗ್ ಬಾಸ್ ಅಲ್ಲಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತೀರಾ ಅವ್ರಿಗೆ?
ಹೌದು ಹೌದು.
ಯಾರು ಮಾಡ್ತಿರೋದು?
ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ
ಅಶ್ವಿನಿ ಮೇಡಮ್ ಬರ್ಬೋದು.
ಅಶ್ವಿನಿ ಬರಲ್ಲ.
ಅಶ್ವಿನ್ ಬರ. ಓಕೆ, ರಕ್ಷಿತಾ ಬಗ್ಗೆ ಏನಂತೀರಾ?
ಸರಿ, ರಘು ಮತ್ತೆ ಗಿಲ್ಲಿದು ಒಂದು ಫ್ರೆಂಡ್ಶಿಪ್ ಇತ್ತು. ಇವಾಗ ಇವಾಗ ಫ್ರೆಂಡ್ಶಿಪ್ ಕಾಣಿಸ್ತಾ ಇಲ್ಲ ಅಂತೀರಾ? ಬ್ರೋ, ನೀವ್ ಹೇಳಿ ಬ್ರೋ. ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ದಿನ ಬರುತ್ತೆ ಈ ಕಡೆ.
ಯಾವಾಗ ಒಂದ್ಸಲ.
ಯಾವಾಗ ಒಂದ್ಸಲಿ.
ಹಾ.
ವಿನ್ನರ್ ಯಾರು ಆಗ್ಬೇಕು ಬ್ರೋ?
ವಿನ್ನರ್ ಅಂದ್ರೆ ಗಿಲ್ಲಿ.
ಯಾಕೆ ಗಿಲ್ಲಿ?
ಗಿಲ್ಲಿ ಅಂದ್ರೆ ನಿಯತ್ತಾಗಿರ್ತಾನೆ.
ನಿಯತ್ತಾಗಿ. ಯಾರು ನಿಯತ್ತಾಗಿ ಆಡ್ತಾ ಇಲ್ಲ ಬಿಗ್ ಬಾಸ್ ಅಲ್ಲಿ?
ಎಲ್ಲಾರು ಮೈಂಡ್ ಸ್ಕೀಮ್ ಮಾಡ್ತಾರೆ.
ಮೈಂಡ್ ಗೇಮ್ ಆಡ್ತಾರೆ. ಅಂದ್ರೆ ಇವಾಗ ಬಿಗ್ ಬಾಸ್ ಅಲ್ಲಿ ಬ್ರೋ, ಬಿಗ್ ಬಾಸ್ ಅಲ್ಲಿ ಗಿಲ್ಲಿದು ಮತ್ತೆ ರಘುದು ಒಂದು ಫ್ರೆಂಡ್ಶಿಪ್ ಇತ್ತು. ಇವಾಗ ಇವಾಗ ಇರಿಟೇಟ್ ಆಗ್ತಿದೆ ಅಂತ ಹೇಳ್ತಿದಾರೆ ರಘು ಅವ್ರು, ಏನಂತೀರಾ?
ಅದು ಇರಿಟೇಟ್ ಗೊತ್ತಿಲ್ಲ, ಅವ್ರವ್ರ ಪರ್ಸನ್.
ಆ ಥರ ಏನಿಲ್ಲ. ಕಾವ್ಯದು ಗಿಲ್ಲಿದು ಹೇಗಿದೆ ಜೋಡಿ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಮದುವೆ ಆದ್ರೂ ಚೆನ್ನಾಗಿದೆ.
ಮದ್ವೆ ಆದ್ರೆ ಚೆನ್ನಾಗಿದೆ. ಸುರಾಜು ಮತ್ತೆ ಯಾರು ರಾಶಿಕಾ ಇದ್ರಲ್ಲ, ಅವ್ರದ್ದು?
ಅವ್ರದ್ದು ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ.
ಅಬ್ಸರ್ವ್ ಮಾಡಿಲ್ಲ.
ಗಿಲ್ಲಿದ ಕಾವ್ಯ ಅಬ್ಸರ್ವ್ ಮಾಡಿಲ್ಲ.
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ಯಾವ ತರ ಹೋಗ್ತಿದೆ ಅಂತೀರಾ?
ತುಂಬಾ ಚೆನ್ನಾಗಿ ಹೋಗ್ತಿದೆ. ಬರೋ ಹಿಂದಿನ ಸೀಸನ್ಕಿಂತ ಇವಾಗ ಬಂದಿರೋ ಹೊಸ ಸೀಸನ್ ತುಂಬಾ ಚೆನ್ನಾಗಿದೆ.
ಓಕೆ.
ಒಳ್ಳೊಳ್ಳೆ ಟ್ವಿಸ್ಟ್ಗಳಿದಾವೆ ತುಂಬಾ. ಹಾಗೆ ಕಾಂಪಿಟೇಟರ್ಸ್ ಕೂಡ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಎಲ್ಲ ಸ್ಪರ್ಧಿಗಳು ಚೆನ್ನಾಗಿದ್ದಾರೆ ಬ್ರೋ.
ಓಕೆ, ಯಾರಿಗೋಸ್ಕರ ಈ ಸೀಸನ್ ನೀವು ನೋಡ್ತಿದ್ದೀರಾ ಅಂತ?
ನಾವು ಪ್ರತಿ ಸೀಸನ್ ಎಲ್ಲ ಕಂಟೆಸ್ಟೆಂಟ್ ಬಗ್ಗೆನೂ ನೋಡ್ತೀವಿ. ಈ ವರ್ಷ ಎಲ್ಲ ಕಂಟೆಸ್ಟೆಂಟ್ ಕೂಡ ತುಂಬಾ ಚೆನ್ನಾಗಿ ಆಡ್ತಾವ್ರೆ, ನೋಡ್ತಾ ಇದೀವಿ ಬ್ರೋ.
ಫೇವ್ರೇಟ್ ಅಂದ್ರೆ?
ಫೇವ್ರೇಟ್ ಅಂದ್ರೆ ಮಾಳು. ಮಾಳು ಚೆನ್ನಾಗಿ ಆಡ್ತಾವ್ರೆ.
ಮಾಳು. ಮಾಳು ಅಂದ್ರೆ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಚೆನ್ನಾಗ್ ಆಡಲ್ಲ ಅಂದ್ರೆ ಗಿಲ್ಲಿನೇ.
ಗಿಲ್ಲಿ.
ಯಾಕಂದ್ರೆ ಯಾವ ಬಿಟ್ಟಿರೋ ಪ್ರತಿಯೊಂದು ಆಟದಲ್ಲೂ ತುಂಬಾ ಸಿಲ್ಲಿ ಸಿಲ್ಲಿಯಾಗಿ ಆಡ್ಕೊಂಡು ಕಾಮಿಡಿ ಮಾಡ್ಕೊಂಡಿರ್ತಾರೆ ಹೊರತು ಯಾವ ಆಟನೂ ತುಂಬಾ ಸೀರಿಯಸ್ ಆಗಿ ಆಡಿಲ್ಲ ಅವರು.
ಓಕೆ, ಮಾಳುದು ಮತ್ತೆ ರಕ್ಷಿತಾದು ಒಂದು ಬಾಂಡಿಂಗ್ ಇದೆಯಲ್ಲ?
ಬಾಂಡಿಂಗ್ ಅಂತ ಒಳಗಡೆ ಇಟ್ಕೊಂಡಿದ್ದಾರೆ ಅಷ್ಟೇ ಬಾಂಡಿಂಗ್. ಅವ್ರು ಆಚೆ ಬಂದ್ಮೇಲೆ ಬಾಂಡಿಂಗ್ ಇರುತ್ತೆ ಇಲ್ಲ ಗೊತ್ತಿಲ್ಲ.
ಹೌದು.
ಬಟ್ ಅವರು ತುಂಬಾ ಸಪೋರ್ಟ್ ಮಾಡ್ತಾರೆ ರಕ್ಷಿತಾಗೆ. ರಕ್ಷಿತಾ ಕೂಡ ತುಂಬಾ ಅವ್ರ ಅಣ್ಣನ ಥರ ನೋಡ್ತಾಳೆ. ತುಂಬಾ ಚೆನ್ನಾಗಿದೆ ಬ್ರೋ ಆಟ ಮಾತ್ರ.
ಚೆನ್ನಾಗಿದೆ. ಅಂದ್ರೆ ಚೆನ್ನಾಗಿ ಆಡಲ್ಲ ಅಂದ್ರೆ ಗಿಲ್ಲಿ ಅಂತೀರಾ?
ಚೆನ್ನಾಗ್ ಆಡಲ್ಲ ಅಂತಲ್ಲ, ಅವ್ರು ತುಂಬಾ ಸೀರಿಯಸ್ ಆಗಿ ಆಡಲ್ಲ. ಎಲ್ಲ ತುಂಬಾ ಕಾಮಿಡಿ ತರ ತಗೊಂತಾರೆ, ಸೀರಿಯಸ್ ಆಗಿ ಯಾವ್ದು ಆಡಿಲ್ಲ ಅವರು.
ಅದೇ ಬಿಗ್ ಬಾಸ್ ಅಲ್ಲಿ ಹಾವು ಅಂತಂದ್ರೆ ಗಿಲ್ಲಿಗೆ ಕೊಟ್ರು ಎಲ್ರು.
ಅಂದ್ರೆ ಬ್ರೋ, ಅರ್ಥ ಆಗಿಲ್ಲ.
ನಿನ್ನೆ ಒಂದು ಎಪಿಸೋಡ್ ಇತ್ತು, ಏನಿ ಯಾರು ಹಾವು ಯಾರು ಅಂತ. ಅದರಲ್ಲಿ ಜಾಸ್ತಿ ಕೊಟ್ಟಿದ್ದು ಹಾವು ಅಂತ ಗಿಲ್ಲಿಗೆ. ಅಂದ್ರೆ ಅವ್ನ್ ಕಚ್ಚಿಬಿಟ್ಟು ಎಲ್ರನ್ನೂ ಸಾಯಿಸ್ತಾನೆ ಅಂತ.
ಹಾ, ಅದರಲ್ಲಿ ಎಕ್ಸ್ಪೆಕ್ಟ್ ಮಾಡಿಲ್ಲ, ಕಾವ್ಯ ಅವರೇ ಕೊಟ್ಟಿದಾರಲ್ಲ.
ಹೌದು.
ಅದರಲ್ಲಿ ಕಾವ್ಯ ಅವರು ಎರಡು ಕೊಡ್ತಾರೆ, ಇದು ಕೊಡ್ತಾರೆ, ಹಾವು ಕೊಡ್ತಾರೆ, ಹಾಗೆ ವೇಣಿನೂ ಕೊಡ್ತಾರೆ ಅವರು.
ಹಾವು ಏನಿ ಕೊಟ್ರು.
ಅದು ಅವ್ರ ಫ್ರೆಂಡ್ಶಿಪ್ ಬಾಂಡಿಂಗ್ ಯಾವ ಥರ ಇದೆ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಆಡ್ತಾ ಇದ್ದಾರೆ. ಹಾಗೆ ವೀಕಲ್ಲಿ ಸುದೀಪ್ ಅವ್ರು ಬಂದು ಹೇಳೋ ಪ್ರತಿಯೊಂದು ಮಾತನ್ನು ತುಂಬ ತೂಕವಾಗಿರುತ್ತೆ.
ಓಕೆ.
ಚೆನ್ನಾಗಿ ಆಡ್ತಾ ಇದ್ದಾರೆ ಬ್ರೋ ಎಲ್ಲ ನಾವು.
Thank you bro. Bro, Kannada Bigg Boss ನೋಡ್ತೀರಾ?
ಯಾ ಬ್ರೋ, ಪಕ್ಕ ನೋಡ್ತೀರಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ ಬ್ರೋ.
ಗಿಲ್ಲಿ. ಯಾಕೆ ಗಿಲ್ಲಿ ಆಗ್ಬೇಕು ಅಂತ?
Bro, true entertainer bro ಅವರು.
ಓಕೆ, ಹಾಗಾಗಿ ಗಿಲ್ಲಿ ಆಗ್ಬೇಕು.
ಹೌದು ಬ್ರೋ.
ಓಕೆ, ಗಿಲ್ಲಿಗೆ ಬಿಗ್ ಬಾಸ್ ಅಲ್ಲಿ ಕಂಡ್ರೆ ಯಾರಿಗೂ ಆಗಲ್ಲ ಅಲ್ವಾ?
ಹೌದು ಬ್ರೋ.
ಯಾಕೆ ಅಂತ?
ಯಾಕೆ ಅಂದ್ರೆ ಅವ್ರು ಗೆಲ್ತಾರೆ ಅಂತ ಅವ್ರ ಮನೇಲಿರೋರ್ಗೆ ಎಲ್ಲಾರ್ಗು ಫಿಕ್ಸ್ ಆಗ್ಬಿಟ್ಟಿದಾರೆ ಅವ್ರು ಆಲ್ರೆಡಿ. ಅದಕ್ಕೆ ಆಗಲ್ಲ ಯಾರಿಗೂ, ಅಷ್ಟೇ ಸಿಂಪಲ್.
ಓಕೆ, ಈಗ ರಘುದು ಮತ್ತೆ ಗಿಲ್ಲಿದು ಒಂದು ಒಳ್ಳೆ ಫ್ರೆಂಡ್ಶಿಪ್ ಇತ್ತು.
ಹೌದು ಬ್ರೋ.
ರಜತ್ ಬಂದ್ಮೇಲೆ ಅದು ಈಗ ಫ್ರೆಂಡ್ಶಿಪ್ ಕಟ್ಟಾಗಿದೆ ಅಂತಾರ ಅಥವಾ ಹೇಗೆ?
ಬ್ರೋ, ಅದು ಫ್ರೆಂಡ್ಶಿಪ್ ರಜತ್ ಬಂದಿದ್ರಿಂದ ಕಟ್ಟಾಗಿದೆ ಅಂತ ಅಲ್ಲ, ಅದು ರಘು ಅವ್ರ ಒಪಿನಿಯನ್ ಅದು. ಯಾಕೆ ಅಂತ ಹೇಳಿದ್ರೆ, ಅವ್ರು ಗಿಲ್ಲಿ ಅವ್ರ ಜೊತೆ ಇದ್ದಾಗ ರಘು ಅವ್ರಿಗೆ ತುಂಬಾ ಆಚೆಗಡೆ ಒಂದೊಳ್ಳೆ ನೇಮ್ ಆಫ್ ಫೇಮ್ ಎರಡೂ ಇತ್ತು. ಈಗ ಅವರೇ ಆಟೋಮೆಟಿಕ್ ಆಗಿ ಅವ್ರ ಫ್ರೆಂಡ್ಶಿಪ್ ಕಟ್ ಮಾಡ್ಕೊಂಡಿದ್ದಾರೆ.
ಓಕೆ
ಈಗ ಆಲ್ರೆಡಿ ಆಚೆಗಡೆ ಜನನು ನೋಡ್ತಾ ಇರ್ತಾರೆ. ಈಗ ಗಿಲ್ಲಿ ಒಬ್ರೇ ಸಿಂಗಲ್ ಆಗಿ ಆಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಬ್ರೋ.
ಓಕೆ, ಅಂದ್ರೆ ಈಗ ಅವರು ಕಾವ್ಯ ಜೊತೆಗೂ ಆಟ ಆಡ್ತಿರ್ತಾರಂತೀರಾ?
ಹೌದು ಬ್ರೋ.
ಹಾಗಾಗಿ ಕಾವ್ಯ ಬಿಟ್ರೆ ಚೆನ್ನಾಗಿರುತ್ತೆ ಅಥವಾ ಹೇಗೆ?
ಬ್ರೋ, ಕಾವ್ಯ ಬಿಟ್ರೆ ಅಂದ್ರೆ ಗಿಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ಗಾಗಿ ಕಾವ್ಯ ಜೊತೆ ಇರ್ತಾರೆ ಬ್ರೋ. ಅವ್ರು ಕಾವ್ಯ ಅವರು ಇವಾಗ ಅದನ್ನೇ ಮಿಸ್ಲೀಡ್ ಮಾಡ್ಕೊಂಡು ಗಿಲ್ಲಿ ಅವ್ರಿಗೆ ನಿನ್ನೆ ಎಪಿಸೋಡ್ ಅಲ್ಲೇ ಸ್ನೇಕ್ ಅಂತ ಕೊಟ್ರು. ಆ ತರ ಎಲ್ಲ ಕೊಟ್ರೆ ಆಚೆ ಕಡೆ ಜನಕ್ಕೆ ತುಂಬಾ ಬೇಜಾರಾಗುತ್ತೆ.
ಹೌದು.
ಸೊ ಸಿಂಗಲ್ ಆಗಿ ಆಡಿ bro.
Okay, thank you bro.
Thank you bro.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ?
ಅವನು ಚೆನ್ನಾಗ್ ಆಡ್ತಾನೆ, ಇದ್ದಿದ್ದಂಗೆ ಹೇಳ್ತಾನೆ ಹಂಗೆ.
ಅದಕ್ಕೆ ಇಷ್ಟನಾ? ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ಧ್ರುವಂತ್.
ಯಾಕೆ?
ಅಂದ್ರೆ ಕೆಟ್ಟ ಕೆಟ್ಟಾಗಿ ಮಾತಾಡೋದು ಅದು ಇದು ಇರುತ್ತಲ್ವಾ, ಇಷ್ಟ ಆಗಲ್ಲ.
ಅದಕ್ಕೆ ಇಷ್ಟ ಆಗಲ್ಲ. ಯಾರು ಗೆಲ್ಬಾರ್ದು ಬಿಗ್ ಬಾಸ್?
ಧ್ರುವಂತ್.
ಧ್ರುವಂತ್ ಗೆಲ್ಬಾರ್ದು. ಓಕೆ, ಗಿಲ್ಲಿ ಜೊತೆಗೆ ಕಾವ್ಯ ಇರ್ತಾರೆ, ಸ್ಪಂದನ ಇರ್ತಾರೆ, ಏನ್ ಹೇಳ್ತೀರಾ ಅವ್ರ ಬಗ್ಗೆ?
Good friendship.
Good friendship. Okay, Gilli ಕಂಡ್ರೆ ಬಿಗ್ ಬಾಸ್ ಮನೆಯಲ್ಲಿ ಆಗಲ್ಲ ಅಂತಾರೆ, ಯಾಕೆ?
ಅದೇ ಅವ್ನು ಡೈರೆಕ್ಟ್ ಆಗಿ ಇದ್ದಿದ್ದಂಗೆ ಹೇಳ್ತಾನಲ್ವಾ, ಅದಕ್ಕೆ ಆಗಲ್ಲ.
ಅದಕ್ಕೆ ಆಗಲ್ಲ. ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಗೊತ್ತಿಲ್ಲ. ಕಾವ್ಯ.
ಕಾವ್ಯ, ಗಿಲ್ಲಿನಾ?
ಕಾವ್ಯ, ಗಿಲ್ಲಿ.
ಕಾವ್ಯ, ರಕ್ಷಿತಾ.
ನಿಮ್ಗೆ ರಕ್ಷಿತಾ ಇಷ್ಟನಾ?
ಗಿಲ್ಲಿ, ರಕ್ಷಿತಾ.
ಯಾಕೆ ಇಷ್ಟ ನಿಮ್ಗೆ ರಕ್ಷಿತಾ?
ರಕ್ಷಿತಾ ಅವಳು ಒಂಥರ ಚೆನ್ನಾಗ್ ಮಾತಾಡ್ತಾಳೆ, ಡೈರೆಕ್ಟ್ ಆಗಿ ಹೇಳ್ತಾಳೆ ಅವಳು ಕೂಡ.
ಓಕೆ, ಅದಕ್ಕೆ ಇಷ್ಟ.
ಹಾ, ಅದಕ್ಕೆ ಇಷ್ಟ.
ಯಾರು ಇಷ್ಟ ಆಗಲ್ಲ?
ಅಶ್ವಿನಿ.
ಯಾಕೆ?
ಅವಳು ಒಂಥರ ಮಾತಾಡ್ತಾಳೆ ಗಿಲ್ಲಿ ಹತ್ರ ಎಲ್ಲ, ಅದಕ್ಕೆ ಇಷ್ಟ ಆಗಲ್ಲ.
ಅದಕ್ಕೆ ಇಷ್ಟ ಆಗಲ್ಲ.
ಹಾ.
Thank you.